ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ವೈಯಕ್ತಿಕ ಸಾಲದ ಅಪಾಯಗಳು, ಅದರ ಪ್ರಯೋಜನಗಳನ್ನ ಅರ್ಥ ಮಾಡ್ಕೊಳ್ಳೋದು, ಅದಕ್ಕೆ ತಗೋಬೇಕಾದಂತಹ ಒಂದಿಷ್ಟು ಮುನ್ನೆಚ್ಚರಿಕೆ ಕ್ರಮಗಳ ವಿಧಾನವನ್ನ ತಿಳಿಸ್ತಾ ಇದ್ದೀನಿ. ಏನಂತಂದ್ರೆ ನಾವು ತುಂಬಾನೇ ಹಣಕಾಸಿನ ಸಮಸ್ಯೆ ಇದ್ದಾಗ, ಆ ತುಂಬಾನೇ ಫೈನಾನ್ಷಿಯಲಿ ಟೈಟ್ ಆಗ್ತಾನೆ ಇಲ್ಲ, ವಿಧಿನೇ ಇಲ್ಲ, ಹಣ ಬೇಕೇ ಬೇಕು ಅಂತ ಅಂದಾಗ ಖಂಡಿತವಾಗಿಯೂ ಕೂಡ ಈ ಒಂದು ಪರ್ಸನಲ್ ಲೋನ್ಗಳು, ವೈಯಕ್ತಿಕ ಸಾಲಗಳು ಖಂಡಿತವಾಗಿ ನಮ್ಮ ಕೈಯನ್ನ ಹಿಡಿತವೆ. ಹಾಗೇನೆ ಜೀವರಕ್ಷಕವಾಗಿ ಬಂದಂತಹ ಈ ಸಾಲಗಳು ನಮ್ಮ ಜೀವವನ್ನ ತೆಗೆಯುವಂತಹ ಹಂತದವರೆಗೂ ಹೋಗುತ್ತೆ. ಹಾಗಿದ್ರೆ ಏನಿದು ವೈಯಕ್ತಿಕ ಸಾಲಗಳಂದ್ರೆ ಏನು, ವೈಯಕ್ತಿಕ ಸಾಲಗಳನ್ನ ತಗೊಳ್ಳುವಂತಹ ವಿಧಾನ ಯಾವುದು, ಇದಕ್ಕೆ ಎಲಿಜಿಬಿಲಿಟೀಸ್ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಏನಂತ ಅಂದ್ರೆ ನನ್ನ ಸಿಬಿಲ್ ಸ್ಕೋರ್ ಚೆನ್ನಾಗಿದೆಯಪ್ಪ ಅಂತಂದ್ರೆ ಖಂಡಿತವಾಗಿಯೂ ಕೂಡ ಬ್ಯಾಂಕ್ಗಳೇ, ಸಾಲ ಕೊಡುವಂತಹ ಬ್ಯಾಂಕ್ಗಳು ನನಗೆ ಕಾಲ್ ಮಾಡಿ ಮೆಸೇಜ್ ಮಾಡೋದ್ರ ಮುಖಾಂತರ ಮತ್ತೆ ಇಮೇಲ್ ಕೂಡ ನೋಟಿಫಿಕೇಶನ್ಸ್ ಬರುತ್ತೆ. ಸೊ ನಮಗೆ ಓಕೆ ಆಯ್ತು ಅಂತಂದ್ರೆ ಅವರು ನಮಗೆ ಯಾವುದೇ ರೀತಿ ದಾಖಲಾತಿಗಳನ್ನ ತಗೊಳ್ದಿರಾ ಅಂತಂದ್ರೆ ಗ್ಯಾರಂಟೆಡ್ ಪೇಪರ್ಸ್ ಏನು ಕೂಡ ತಗೊಳ್ತೀರಾ ನಮಗೆ ಲೋನ್ ನ ಕೊಡ್ತಾರೆ. ವಿತಿನ್ ಅದು ಟೆನ್ ಫಿಫ್ಟೀನ್ ಡೇಸ್ ಒಳಗಡೆನೆ, ಇನ್ನೂ ಕಡಿಮೆ ಅವಧಿಯಲ್ಲೇನೆ ಲೋನ್ ಆಗುತ್ತೆ. ನಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿದೆ, ನಮ್ಮ ಅಕೌಂಟ್ ಟ್ರಾನ್ಸಾಕ್ಷನ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತಂದ್ರೆ ಲೋನ್ ನ ಕೊಡ್ತಾರೆ. ಹಾಗಿದ್ರೆ ನನಗೆ ಈ ನನ್ನ ಸಿಬಿಲ್ ಸ್ಕೋರ್ ಬಂದು ಚೆನ್ನಾಗಿದೆ, ನಂದು ಯಾವುದೇ ರೀತಿ ಚೆಕ್ ಬೌನ್ಸ್ ಆಗ್ಬೋದು, ಇನ್ಯಾವುದೋ ರೀತಿ ಏನು ಕಿರಿಕ್ ಆಗಿಲ್ಲ ಅಂತಂದ್ರೆ ಒಂದು ವರ್ಷ ಹನ್ನೆರಡು ಪರ್ಸೆಂಟ್ ರಷ್ಟು ಬಡ್ಡಿ ದರವನ್ನ ತಗೊಂಡು ನನಗೆ ಲೋನ್ ನ ಕೊಡ್ತಾರೆ. ಹನ್ನೆರಡು ಪರ್ಸೆಂಟ್ ಅಷ್ಟು ಬಡ್ಡಿಯನ್ನ ಹಾಕ್ತಾರೆ ನನಗೆ. ಅದೇ ರೀತಿ ನಂದು ಸಿಬಿಲ್ ಸ್ಕೋರ್ ಚೆನ್ನಾಗಿಲ್ಲಪ್ಪ ಅಂತಂದ್ರೆ ನಾನು ಹದಿನೆಂಟು ಪರ್ಸೆಂಟ್ ರಷ್ಟು ಬಡ್ಡಿಯನ್ನ ನಾನು ಪೇ ಮಾಡ್ಬೇಕಾಗತ್ತೆ ನನ್ನ ಲೋನ್ ಜೊತೆಗೆ. ಈ ಲೋನ್ ನ ತಗೋತಾ ಇದ್ದೀನಿ ಅಂತ ಅಂದ್ರೆ ಆ, ನನಗೆ ಬೇರೆ ಆಪ್ಷನ್ಸೇ ಇಲ್ಲ, ನನಗೆಲ್ಲೂ ಬೇರೆ ಕಡೆ ವಿಧಿನೇ ಇಲ್ಲ, ತಗೊಳ್ಳೇಬೇಕು, ಏನೂ ಆಪ್ಷನ್ಸ್ ಇಲ್ಲ ನನಗೆ ಅಂತಂದ್ರೆ ಮಾತ್ರ ನಾವು ಈ ಒಂದು ಪರ್ಸನಲ್ ಲೋನಿಗೆ ಕೈ ಹಾಕುವಂಥದ್ದು ತುಂಬಾನೇ ಒಳ್ಳೇದು. ಯಾಕೆ ಅಂತಂದ್ರೆ ಇದರಲ್ಲಿ ಬಡ್ಡಿ ಮೇಲೆ ಬಡ್ಡಿ, ಒಂದು ದಿನ ಲೇಟ್ ಆಯ್ತು ಅಂತಂದ್ರೆ ಚೆಕ್ ಬೌನ್ಸ್ ಚಾರ್ಜಸ್, ಆ ಚಾರ್ಜಸ್, ಈ ಚಾರ್ಜಸ್ ಅಂತೇಳಿ ಒನ್ ಟು ಡಬಲ್ ಪೇ ಮಾಡ್ಬೇಕಾಗತ್ತೆ ನಾವು. ಸೊ ಫೈನಲಿ ನಮಗೆ ವಿಧಿನೇ ಇಲ್ಲ ತಗೊಳ್ಳೋದಕ್ಕೆ, ಹಣ ಬೇರೆ ಕಡೆ ಎಲ್ಲೂ ಇಲ್ಲ ಅಂದಾಗ ಮಾತ್ರ ನಾವು ಈ ಒಂದು ಆಪ್ಷನ್ಗೆ ಕೈ ಹಾಕ್ಬೇಕಾಗತ್ತೆ. ಏನಂತ ಅಂದ್ರೆ ನಾವು ಹಣವನ್ನ ತಗೋಬೇಕಾದ್ರೆ ಬಹಳ ಉತ್ಸಾಹ ಭರಿತರಾಗಿ ತಗೋತೀವಿ. ಇದು ತಗೋಬೇಕಾಗಿರ್ಬೇಕಾದ್ರೆ ಇರುವಂತಹ ಉತ್ಸಾಹ, ಕಟ್ಟಬೇಕಾದ್ರೆ ಉತ್ಸಾಹ ಇರೋದಿಲ್ಲ. ಯಾಕೆ ಅಂತಂದ್ರೆ ಅಷ್ಟು ಮಾನಸಿಕ ಒತ್ತಡವನ್ನ ಏರ್ಬಿಡುತ್ತೆ. ನಮಗೆ ಕಷ್ಟ ಅಂತ ಸಮಯದಲ್ಲಿ ಬಹಳ ಹೆಲ್ಪ್ ಆಗಿರುತ್ತೆ, ಹೌದು ಇಲ್ಲ ಅಂತಲ್ಲ. ಆದ್ರೆ ಕಟ್ತಾ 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 ನಮಗೆ one to double one to double ಆಗ್ಬಿಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ಐದ್ ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೀನಿ ಅಂತಂದ್ರೆ ಅದ್ರ ನಾನು ಒಂದು ಐದು ವರ್ಷಕ್ಕೆ ಹಾಕಿಸ್ಕೊಂಡಿರ್ತೀನಿ ಅಂತ ಅನ್ಕೊಳ್ಳಿ. ಐದ್ ವರ್ಷಕ್ಕೆ ಹಾಕಿಸ್ಕೊಂಡ್ರೆ ನಾವು ಅದ್ರಲ್ಲಿ ಐದ್ ವರ್ಷಕ್ಕೆ ನಾವು ಐದು ವರ್ಷನ ಕಟ್ತಾ ಹೋದ್ರೆ ಒಂದ್ ಎರಡ್ ಲಕ್ಷ ರೂಪಾಯಿ ಮೇಲೇನೆ ಬಡ್ಡಿ ಕಟ್ಬಿಡ್ತೀವಿ. ಅದ್ರ ಬದಲು ನಾವೇನ್ ಮಾಡ್ಬೇಕು, ಹೌದು ತಗೊಳ್ಳೋಣ ಸಾಲನ, ನಮ್ಗೆ ಆದಾಗ ಸಮಯ ಆಯ್ತಪ್ಪ, ಹಣ ಆಯ್ತು ಅಂತಂದಾಗ ಒಂದ್ ಎರಡ್ ಲಕ್ಷ ರೂಪಾಯಿ ಒಂದು ಒಂದ್ ವರ್ಷದ ಒಂದ್ ಎರಡು ವರ್ಷದಲ್ಲಿ ಹೇಗೆ ಒಂದ್ ಎರಡ್ ಲಕ್ಷ ರೂಪಾಯಿ ಪೇ ಮಾಡ್ಕೊಂಡ್ರೆ ಬಡ್ಡಿ ಕೂಡ ಕಡಿಮೆ ಆಗುತ್ತೆ, ಅವಧಿನೂ ಕಡಿಮೆ ಆಗುತ್ತೆ, ತಿಂಗಳು ತಿಂಗಳು ಮಾನಸಿಕ ಒತ್ತಡ ಇರ ಏರ್ತಿರುತ್ತಲ್ವಾ ಅದು ಕೂಡ ಕಡಿಮೆ ಆಗುತ್ತೆ. ನಾವು ಲೋನ್ ತಗೋಬೇಕಾದ್ರೆ ಒಂದಷ್ಟು ಅಲ್ಲಿ ಟರ್ಮ್ಸ್ ಅಂಡ್ ಕೊಡುವಂತ ಅವ್ರ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಆಗ್ಬೋದು, ಅವ್ರು ನಮ್ಗೆ ಹೇಳುವಂತಹ ಒಂದಿಷ್ಟು ಇನ್ಫಾರ್ಮೇಶನ್ ಆಗ್ಬೋದು. ಪ್ರತಿ ಒಂದು ಬ್ಯಾಂಕು ಕೂಡ ಅದರದೇ ಆದಂತಹ terms and conditions, rules and regulations ಅಂತ ಇರುತ್ತೆ. ಅದರಲ್ಲಿ ಬಡ್ಡಿ ದರಗಳು ಕೂಡ ಮೆನ್ಷನ್ ಆಗಿರುತ್ತೆ, ಆಯ್ತಾ. ಈಗ ನಾವೊಂದು ಸಣ್ಣ ಪುಟ್ಟ ಬ್ಯಾಂಕ್ ಅಲ್ಲೇ ತಗೊಂಡಿರ್ತೀವಿ ಅಂತ ಅನ್ಕೊಳ್ಳಿ, ಅದ್ರಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ತಗೊಂಡಿದ್ದೀವಿ ಅಂತಂದ್ರೆ ನಾನು ಬೇಗನೆ ಪ್ರೀ ಪೇಮೆಂಟ್ ಒಂದು ಹತ್ತತ್ತು ಕಂತು ಕಟ್ತೀನಿ, ಇನ್ನೊಂದು ನೆಕ್ಸ್ಟ್ ನಾನು ಪೂರ್ತಿ ಕ್ಲಿಯರ್ ಮಾಡ್ಕೋತೀನಿ ಅಂದ್ರು ಏನಿರುತ್ತೆ ಗೊತ್ತಾ, ಜಸ್ಟ್ ಸ್ವಲ್ಪನೇ ಅಮೌಂಟ್ ಕಡಿಮೆ ಆಗುತ್ತೆ. ಮಿಕ್ಕಿದ್ದು ನಾನು ಇನ್ನೂ ಹತ್ತು ತಿಂಗಳು ಕಟ್ಬೇಕಾಗಿತ್ತಲ್ಲ, ಹತ್ತು ತಿಂಗಳಿಗೆ ಏನ್ ಬಡ್ಡಿ ಕಟ್ತಿದ್ನೋ ಆ ನಾನು ಈಗ ಪೂರ್ತಿ ಕ್ಲಿಯರ್ ಮಾಡ್ಕೋತಾ ಇದೀನಿ ಅಂದ್ರೆ ಈಗ್ಲೂ ಕೂಡ ಆ ಬಡ್ಡಿನೂ ಸೇರಿಸಿ ಈಗಲೇ ಕಟ್ಬಿಡ್ಬೇಕು. ಸೊ ಇನ್ನು ಏನು ಯೂಸ್ ಆಗಲ್ಲ ಅಲ್ವಾ. ನಾನು ಪ್ರೀ ಪೇಮೆಂಟ್ ಮಾಡ್ಕೋತಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ ನನಗೆ ಬಡ್ಡಿ ಕಡಿಮೆ ಆಗ್ಲಿ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲೇನಿರುತ್ತೆ ಅಂತಂದ್ರೆ ಕೆಲವೊಂದು ಬ್ಯಾಂಕ್ಗಳಲ್ಲಿ ಈ ಆಪ್ಷನ್ ಇರೋದಿಲ್ಲ. ಪ್ರೀ ಪೇಮೆಂಟ್ ಮಾಡ್ಕೊಂಡ್ರೆ ನನಗೆ ಯಾವುದೇ ರೀತಿ ಬಡ್ಡಿ ದರ ಕಡಿಮೆ ಆಗೋದಿಲ್ಲ, as it is same amount pay ಮಾಡ್ದಂಗ ಆಗುತ್ತೆ. ಸೊ ಈ ತರ ಕಂಡೀಷನ್ಸ್ ಇತ್ತು ಅಂದ್ರೆ ಯಾರು ಕೂಡ ಓಕೆ ಮಾಡ್ಕೋಬೇಡಿ. ಇನ್ನೇನಕ್ಕೆ ಹಾಗದೆ ಏನು ಯೂಸ್ ಇಲ್ಲ ಅಂದ್ರೆ ನಾನು ಮುಂಚೆ ಏನಕ್ಕೆ ಪೇ ಮಾಡ್ಬೇಕು ಅಲ್ವಾ? ಈ ತರ ಕಂಡೀಷನ್ ಇತ್ತು ಅಂದ್ರೆ ಓಕೆ ಮಾಡ್ಕೋಬಿಡಿ. ಸೊ ಫೈನಲಿ ಹೇಳೋದಿಷ್ಟೇ, ನೀವು ಯಾವುದೇ ಒಂದು ಬ್ಯಾಂಕ್ ಅಲ್ಲಿ ಎಲ್ಲೇ ಒಂದು ಲೋನ್ ತಗೋತೀರಂದ್ರೆ ಅದರಲ್ಲಿರುವಂತಹ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನ ಚೆಕ್ ಮಾಡ್ಕೊಂಡು ಓಕೆ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದೊಂದು ಬ್ಯಾಂಕ್ಗೆ ಒಂದೊಂದು ತರ ಕಂಡೀಷನ್ಸ್ ಇರುತ್ತೆ. ನೀವು ಈ ಒಂದು ಪರ್ಸನಲ್ ಲೋನ್ಗಳು, ವೈಯಕ್ತಿಕ ಸಾಲ, ಇ ಎಂ ಐಗಳು, ಈ ಕಂತುಗಳ ಸಾಲ ಇದನ್ನೆಲ್ಲ ಕೈ ಹಾಕೋಬಾರ್ದು. ಬೇರೆ ಏನಾದ್ರೂ ಆಪ್ಷನ್ಸ್ ನೋಡಿ. ಯಾಕೆ ಅಂತಂದ್ರೆ ತಿಂಗಳು ತಿಂಗಳದು ಒನ್ ಟು ಡಬಲ್ ಪೇ ಮಾಡ್ತೀವಿ, ಮಾನಸಿಕ ಒತ್ತಡ ಇರುತ್ತೆ, ಜೀವ ರಕ್ಷಕವಾಗಿ ಬರೋದು ಜೀವ ತೆಗೆಯೋ ಅಂತಕ್ಕಂತೂ ಹೋಗೇ ಹೋಗ್ಬಿಡುತ್ತೆ. ತುಂಬಾ ಜನ ಆರಾಮಾಗಿರ್ತಾರೆ, ಚೆನ್ನಾಗಿರ್ತಾರೆ. ಲೋನ್ ಅಂತ ಹೇ ಆರಾಮಾಗಿ ಸಿಕ್ತು ಅಂತಾರೆ, ಸ್ಟಾರ್ಟಿಂಗ್ ಚೆನ್ನಾಗಿರುತ್ತೆ, ಹೋಗ್ತಾ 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 ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ.